ಹೌದು.
ನಾವು ಏನಂದೇವ ಅಂದ್ರ, ಸರ್ಜೋಡಿ ಹಿರಿ ಕಲಾವಂತರ ಅದಾರ ಸರ್, ನಮ್ಮ ಸುರೇಶ್ ಮಾಸ್ತರ್ ಒಳ್ಳೆ ರೀತಿಯಿಂದ ಮಾತಾಡಕತ್ತಾರ. ಮುಂದಿನ ಪಾಳ್ಯದೊಳಗೆಲ್ಲ ಅವ್ರು ರೂಟ್ ಹಿಡಿಸ್ತಾರ.
ನೀವು ಸರ್ ಅಂದ್ರಿ, ನಾ ತಳಕೂತ್ ಗುರುಜಿ ಅನ್ನಿ.
ಅಂದೇವಲ್ಲ?
ಹೌದು.
ಅವ್ರು ರೂಟ್ ಹಿಡಿಸ್ತಾರ, ಅವ್ರ ಹಿಂದೆ ಹೋಗಿ ಅವ್ರ ಬೆನ್ನತ್ತು ಪ್ರಯತ್ನ ನಾ ಮಾಡ್ತೀನಿ ಅಂತ ಹಿಂಗಂದಿನಿ ನಾನು.
ಏ, ಅಂದೇವ್ರಲ್ಲ, ಅಂದೇವು.
ಮುಂದಿನ ಪಾಳ್ಯಕ್ಕ ಎಲ್ಲಾ ತೆಗದವ್ರ ಅವರು.
ಹೌದು.
ಮತ್ತ ಹೊಳ್ಳಿ ಹಂಗಾತ್ ಹಿಂಗಾತ ಒಂಟಕ್ಷರಲ್ಲಿ ಮಾತಾಡ್ದವ್ರು.
ಅವ್ರೇ.
ಕೇಳ, ವಿಷಯ ಹೆಂಗೈತಿ?
ಹೇಳ್ರಲ್ಲ.
ನೀ ವಿಷಯದಾಗ 10 ಹೆಜ್ಜೆ ಮುಂದಿಟ್ಟೆ ಅಂದ್ರ, ನೀ 10 ಹೆಜ್ಜೆ ಮುಂದಿಟ್ಟೆ ಅಂದ್ರೆ 20 ಹೆಜ್ಜೆ ಮುಂದಿಡು ಮಗ ನಾ ಅದೀನಿ.
ಹಾ, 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 ಹಾ. ಐ ನಾವಲ್ಲಿ.
ಏನು?
10 ಹೆಜ್ಜೆ ಅವ್ರು ಇಟ್ಟಂದ್ರೆ 20 ಹೆಜ್ಜೆ ನಿಮ್ದು, 30 ಹೆಜ್ಜೆ ನಂದು.
ನೀವು ಬಾಟ್ ಬೇಕೇನು?
ಹಂಗ ತಿಳ್ಕಕ್ಕ ಒಂದ್ ಚಪ್ಪಾಳೆ ಹೊಡಿಲ್ಲ ಮತ್ತ. ಹಂಗ ಎಲ್ಲಾದ್ರೂ ಹೇಳಿ ಹೊಡೆಸ್ಕೊಳ್ತು ಬರೇ ಚಪ್ಪಾಳೆ. ಹೌದು, ಹೊಡಿ.
ಅದಕ್ಕೆ ಕೇಳು.
ಏನಪ್ಪ?
ರಸಿಕ ನಾಡಿದ ಮಾತು ಶಶಿ ಉದಸಿ ಬಂದಂತೆ.
ಹೌದಪ್ಪ, ಹೌದು.
ರಸಿಕ ನಾಡಿದ ಮಾತು ಶಶಿ ಉದಸಿ ಬಂದಂತೆ, ರಸಿಕತೆ ಇಲ್ಲದವನ ಬರಿ ಮಾತು ಕಿವಿಯಾಗ ಕಪ್ಪರದ ಗೂಟ ಬಡದಂಗಂತಾರ ಅವರು.
ಹಾ, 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 ಹಾ. ಹಿಂಗಂದ್ರಪ್ಪ?
ಸುಳ್ಳು ಮಾತುಗಳು, ಗೊಳ್ಳು ಮಾತುಗಳು, ಉಪಯೋಗ ಇಲ್ಲದ ಮಾತುಗಳು ಮಾತಲ್ಲ.
ಹಾ, ಹಾ, ಹಾ.
ಏನೋ ಸುಳ್ಳು ಮಾತುಗಳು, ಗೊಳ್ಳು ಮಾತುಗಳು, ಉಪಯೋಗ ಇಲ್ಲದ ಮಾತುಗಳು ಮಾತಲ್ಲ.
ಮಾತಲ್ಲಪ್ಪ.
ಹೊತ್ತಿಗೊದಗದ ಮಾತು 10,000 ವ್ಯರ್ಥ.
ಹಾ, ಹಾ.
ಹೊತ್ತಿಗೊದಗದ ಮಾತು 10,000 ವ್ಯರ್ಥ. ಕತ್ತೆ ಕೂಗಿದರೆ ಫಲವುಂಟು, ಪರಮಾತು ಕತ್ತಿಗಿಂತ ಕಡಿಯತ್ತಾರ ಹಿರಿಯರು.
ಹೌದಪ್ಪ, ಹೌದು. ಕರೆಯಾದ ಮಾತಿದು.
ಸರ್ ಅತ್ತಾರ.
ಯಾರಂತಪ್ಪ?
ನಾ ಹಾಲು ಮತ ಹಿಡ್ಕೊಂಡು ಬರ್ಲಿ, ಹಾಲು ಮತ ಹಚ್ಚಿ ಹೇಳ್ರಿ ಅತ್ತಾರ.
ಹಾ, ಹಾ, ಅವ್ರದ್ದು ಬರಬರಿ ಐತ್ರಿ.
ಇಲ್ಲಿ ಸಪ್ತ ಸಾಗರ, ಇದ್ರ ಅರ್ಥ ನಿನಗೆ ಮೊದಲೇ ಹೇಳಿ, ನೀ ತಿಳ್ಕೊಂಡಿಲ್ಲ.
ಒಂದ್ ತುಸುರ ಸಪ್ತ ಸಾಗರ ಅಂದ್ರ ಒಂದ್ ತುಸು ನೀರ್ ಕುಡ್ದ ಬೆನ್ನ ಹತ್ರಿ.
ಯಾಕೆ ಕೇಳು.
ಹೌದು.
ಕೆರೆ ತಾಕತ್ ಕೆರೆಗೆ ಬಂದಿದ್ದ ಕುತ್ತ ಹಳ್ಳ ಕಳೆದೈತಿ.
ಹೌದು.
ಹಳ್ಳಕ್ಕೆ ಬಂದಿರತಕ್ಕಂತ ಕುತ್ತ ಹೊಳೆ ಕಳೆದೈತಿ.
ಕರ್ದದ.
ಹೊಳೆಗೆ ಬಂದಿರತಕ್ಕಂತ ಕುತ್ತ ಸಾಗರ ಕಳಿತೈತಿ.
ಹೌದಪ್ಪ, ಹೌದು. ಅದಕ್ಕ ಸಪ್ತ ಸಾಗರ.
ಅಂತ ಕುತ್ತುಗಳು ಎಷ್ಟೋ ಬಂದ್ರು ಸಹಿತ ಇದರ ಅರ್ಥ ಕೋರ್ಟ್ನಾಗ ಬಗೆಲಾರ್ದ ಹರಿಲಾರ್ದಂತ ನ್ಯಾಯ ಈ ಕೂಡಿರ್ತಕ್ಕಂತ ದೈವದೊಳಗೆ ಬಗೆಹರಿತೈತಿ.
ಹೌದಪ್ಪ, ಹೌದು.
ಅದಕ್ಕೆ ಇದಕ್ಕ ಗ್ರಾಮಕ್ಕ ಒಳ್ಳೆ ಹಿರಿಯರು ಅದಾರ, ಒಳ್ಳೆ ತತ್ವದ ಜ್ಞಾನಿಗಳು ಇಲ್ಲಿ ಅದಾರ ತಿಳ್ಕೊಂಡು ಇದಕ್ಕ ಸಪ್ತ ಸಾಗರ ಊರ ಅಂತ ಕರೆದಾರ.
ಕಕ್ಕ, ನಮ್ಮ ಊರಿಗೆ ಬೇರೆ ಕೇಳ್ಯಾರ. ಹೆಬ್ಬಾಟಿ, ಹೊಕ್ಕೊಂಡಿ, ತಿಗಣಿ ಬಿದ್ರಿ. ಈ ನಮ್ಮ ಊರು ಬೇರೆ, ಆ ಕೊಂಡಿ ಈ ಕೊಂಡಿ ಹೊಕ್ಕೊಂಡಿಗಳು ನಮ್ಮ. ಇದು ನೋಡ, ಸಪ್ತ ಮುಂದೆ ಸಾಗರ. ಸಪ್ತ ಅಂದ್ರೆ ಏಳು.
ಹಾ.
ಮತ್ ಬಿಡಿಸಿದ್ರೆ ಅದು ಬೇರೆ ಐತ್ ಮುಂದ.
ಅದಕ್ಕ ಒಳ್ಳೆ ಸಾಗರದಂತ ದೊಡ್ಡ ಮನುಷ್ಯನವ್ರು ಇಲ್ಲಿ ಕೂಡ್ಯಾರ ಅಂದ್ರ ತಪ್ಪ ಒಪ್ಪ ಇಲ್ಲಿ ನ್ಯಾಯ ಮಾಡೋರ್ದ್ರ ಶಾಣ್ಯಾರ ಮುಂದೆ ಶಾಣ್ಯ ವಿಷಯ ನಡಿಬೇಕಾಗೈತಿ.
ಹೌದಪ್ಪ, ಹೌದಾ.
ಹಾಲು ಮತಕ್ಕೆ ಹಚ್ಚಿ ಬರ್ಲಿ ಅಂದಿ, ಹಾಲು ಮತಕ್ಕೆ ಹಚ್ಚಿ ಬರ್ಲಿ ಅಂದಿ ಅಂತಾರ ಅವರು.
ಹಾ, ಹಾ,
ಆ ಹಾಲು ಮತ ಏನ ನಮ್ಮನ್ನ ಬಿಟ್ಟೈತೋ ಏನ ಹಾಲು ಮತ ಬಿಟ್ಟು ನಾವದೇವು?
ಇದು ಹಾಲು ಮತ್ತ ಸೇವಾ ಮಾಡಕತ್ತೀವಿ ಅಂದ್ರೆ ನಾವು ಹಾಲು ಮತದೊಳಗೆ ಬಂದೀವು.
ಹಾಲು ಮತ್ತ ನಮ್ಮನ್ನ ಬಿಟ್ಟೈತೋ, ಹಾಲು ಮತ ಬಿಟ್ಟು ನಾವದೇವು?
ಹಾ ಅಂದಪ್ಪ, ಏನ್ ಗೊತ್ತಾತ್ ನಿನಗ?
ಇದನ್ನ ಮೊದಲು ತಿಳ್ಕೊಬೇಕಾಗೈತಿ ವಿಷಯ.
ಹೌದು.
ಇದನ್ನ ಮೊದಲ
ತಿಳ್ಕೊಬೇಕಾಗ್ಯದ.
ಅವರು ಕುರ್ಗಿ ಕೊಳ ಕಟ್ಟ್ಯಾರನ್ನ ಕುರ್ಗಿದ್ ನಾವು ಹೇಳ್ತೇವೆ, ಬೆಳಸಲ್ ನಮಗ್ ಹೇಳ್ರಿ ಅಂದ್ರು.
ಹೌದು ಅಂದ್ರಲ್ಲ.
ಬೆಳಸಲ್ದ ಬಗ್ಗೆ ಹಿಂಗೆ ಇದಕ್ಕೆ ಇದಕ್ಕೆ ಹಿಂಗ ಹಿಂಗ ಅಂದಾರ.
ಹಾ.
ಅಂದಾರ, ಅದಕ್ಕೆ ಅರ್ಥ ಹಚ್ಚ ಐತಿ.
ಹೌದು.
ಮತ್ತ ತರ ಏ ನೀವು ಅದನ್ನ ಹೇಳಿರಿ ತಪ್ಪ ಅಂದಾರಿ ಊರನ ಅವರು. ಯಾರಂದಾರಪ್ಪ ಮಸ್ತರ್, ಯಾರಂದಾರ ತಪ್ಪ ಈ ಊರಾಗ? ಎಲ್ಲಾರು ಟಾಳಿ ಹೊಡೆದಾರ ಅದಕ್ಕ.
ತಾಳಿ ಹೊಡೆದಾರ, ಕೂಗ್ ಹೊಡೆದಾರ, ಸೀಟಿ ಹೊಡೆದಾರ.
ಅರ್ಥ ಹಚ್ಚ ಐತಿ ಅದಕ್ಕ.
ಕಾಕ, ತಪ್ಪ ಯಾರಂದ್ರಪ್ಪ? ಆ ಒಂದ್ 10 ರೂಪಾಯಿ ಹಾಕಂದ್ರ ನಾನು ತೊಂಬ.
ಇರ್ಲಿ ಮಾಡುವನ.
ತಪ್ಪ ಯಾರಂದ್ರು ಬೇಕಲ್ಲ.
ಇವರು ಹಾಲು ಮತಕ್ಕ ಹಚ್ಚಿ ಮಾತಾಡಿಲ್ಲ ಅಂದ್ರು. ಇಲ್ಲಿ ಸರ್ ಇನ್ನಾಗ ಎಲ್ಲಾರು ಮಾತಾಡಿ ಅವರು ಹೇಳಿದ್ರು ಕುರ್ಗಿ ಬಗ್ಗೆ.
ಹೌದು.
ತಾವೆಲ್ಲಾರು ಕೇಳಿರಿ.
ಹೌದು, ಕೇಳಾರಲ್ಲ.
ಹೌದಿಲ್ಲ?
ಹೌದು.
ನಮಗ್ ಹೆಂಗ್ ಕೇಳ್ಯಾರ, ನಾವೆಲ್ಲ ಹೆಂಗ್ ಪೂರ್ಣವಾಗಿ ಹೇಳಿ ನೋಡು. ತಾವೇ ಹೇಳ್ಯಾರ ತಮ್ಮ ಇಲ್ಲಿ.
ಹೌದು.
ಕೂರ್ಗಿಗೆ ದಿಂಡ ಅಂದ್ರೆ ಏನು, ತಾಳಗಳಂದ್ರೆ ಏನು, ಮಂಡ್ಯ ಅಂದ್ರೆ ಏನು, ಈಸ್ ಅಂದ್ರೆ ಏನು, ನಗ ಅಂದ್ರೆ ಏನು, ಎತ್ತುಗಳ ಹೆಸರು ಹೇಳ್ತಾರೆ ಅಂತ ಹೇಳ್ಯಾರಿಲ್ರಿ?
ಹೌದು.
ಇಟ್ಟೆಲ್ಲ ಹೇಳ್ಯಾರ ಅವರು?
ಇಲ್ಲ.
ಇಟ್ಟೆ ಹೇಳ್ಯಾರ. ಎರಡು ಎತ್ತುಗಳ ಹೆಸರ, ನಗದ ಹೆಸರ, ಈಸಿನ ಹೆಸರ, ತಾಳಗಳ ಹೆಸರ, ಮಂಡಿ ಹೆಸರ.
ಇದು ಮಂಡಿದ್ ಬರಂಗಿಲ್ಲ, ಇನ್ನ ಮುಂದಿನ ಹೇಳ್ತೀವಿ ಅಂತ ಹೇಳ್ಯಾರ ಅವ್ರು. ನೀವು ಮಂಡಿದ್ ಕೇಳೋಣ.
ಮತ್ತ ಆ ತಾಳಗಳ ಹೆಸರು ಹೇಳಿದ್ರು.
ಹೌದು.
ತಾಳಗಳ ಹೆಸರು ಹೇಳಿದ್ರು, ತಾವೆಲ್ಲರೂ ಕೇಳಿರಿ.
ಹೌದು.
ಮೂರ್ ತಾಳ ಬರ್ತಾವ ಕುರಿಗೆ.
ಹೌದು.
ಆ ರಜಸ, ತಾಮಸ, ಸಾತ್ವಿಕ.
ಹೌದು.
ಇವೇನು ಶರೀರಕ್ಕೆ ಹತ್ತಿ ಬಂದವೋ ಏನ ಶರೀರ ಇದು ಹಾಲು ನಾ ಕೇಳೋ ಹಾಲು ಮತ ನಾವು ಮಾಡ್ಯಾವ, ನಮ್ಮಿಂದ ಹಾಲು ಮತ ಆಗೈತಿ.
ಹೌದು.
ಇವು ಸಾತ್ವಿಕ ಮತ್ತು ರಜಸ ಮತ್ತು ತಾಮಸ ಅನ್ನೋದು ಏನು ಶರೀರಕ್ಕೆ ಹತ್ತೈತೋ ಏನೋ ಇಲ್ಲೋ, ತಾವೆಲ್ಲರೂ ವಿಚಾರ ಮಾಡಿ ಈ ಮಾತು ಹೇಳ್ರಿ. ಅದು ತನಕ ನಾ ಮಾತಾಡಂಗಿಲ್ಲ. ಶರೀರಕ್ಕೆ ಹತ್ತೈತಿಲ್ರಿ?
ಹತ್ತೈತಿಲ್ ಕಾಕ.
ಮತ್ತ ನಾ ಕೊಟ್ಟಿದ್ ಹೆಂಗ ಹಾಲು ಮತಕ್ಕೆ ಹತ್ತಿಲ್ಲ ಅಂದಿ ನೀನು?
ಮತ್ ನಮ್ದೇ ಯಾರು ತಪ್ಪಂದ್ರು?
ನಾ ಮಾತಾಡಿದ ಹಾಲು ಮತಕ್ಕೆ ಹತ್ತಿಲ್ಲ ಹೆಂಗ ಅಂದಿ?
ಹೌದು.
ಮತ್ತ ಇಲ್ಲಿ ತಪ್ಪು ಅಂದವ್ರು ಯಾರತ್ತ? ಇಲ್ಲಿ ತಪ್ಪು ಅಂದಾರಲ್ಲ, ಯಾರಂದಾರ ಹೇಳ್ಬಾಯಿ.
ಬೇಕಲ್ಲ, ತಪ್ಪ ಯಾರಂದ್ರು, ಕರೆಕ್ಟ್ ಯಾರಂದ್ರು? ಈಗ ಈ ಹಿರಿಯರು ಏನಂದ್ರು ಕರೆಕ್ಟ್ ನಿಂದಂದ್ರ ಅವ್ರು. ಇನ್ನು ಕಡೆ ಸಂಜಿಗೆ ಟಾಳಿ ಹೊಡಿಸಿವ್ ನಾವು.
ಆರು ಗುಣ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವು ಆರು ಗುಣ ಇವು ಬಿಡು.
ಹೌದು.
ತಾಮಸ, ರಜಸ, ಸಾತ್ವಿಕ ಇವು ಮೂರು ಗುಣ ಅದಾವ.
ಏನ್ ಶರೀರ ಕತ್ತಿದ್ವು, ಏನ್ ಬೇರೆ ಕತ್ತಿದ್ವು?
ಶರೀರ ಕತ್ತೇವ ಏನು ಶರೀರ ಬಿಟ್ಟದಾವ ಇವು ಗುಣ? ಶರೀರ ಕತ್ತೇವಿಲ್ರಿ? ಮತ್ತ ನಾ ಏನು ಉತ್ತರ ಕೊಟ್ಟಿನಿ?
ಹೌದು.
ನಾನು ಗಳೆದ ಬಗ್ಗೆ, ಈ ದಿಂಡಿನ ಇದ ಕುಂಟಿ ಬಗ್ಗೆ ನಾನು ಶರೀರ ಕತ್ತೆ ಉತ್ತರ ಕೊಟ್ಟಿನಿ.
ಸರ್, ನಿಮ್ಗೊಂದ್ ಮಾತು ಹೇಳ್ತೀನಿ ಕೇಳ್ರಿ.
ಹೌದು.
ನಿಮ್ಗೆ ಹೆಂಗ ಆಗೈತೆ ಅಂದ್ರ, ಬಾಳ ಹಾಡ್ಯಾರ ಹುಡುಗರು, ಬಾಳ ಶಾಣ್ಯಾರದಾರ, ಒಳ್ಳೆ ಗುರುಗಳು, ಒಳ್ಳೆ ಸರ್ ಅನ್ನ ಇಡೀ ಭಾರತ ನಮ್ಮದ ಹೊಂಟಾರ ಅವ್ರು.
ಹಾ. ಹೌದು.
ಏನು, ಇಡೀ ಭಾರತ ನಮ್ಮದತ್ತ ಅವ್ರು ಹೊಂಟಾರ.
ಇಡೀ ಭಾರತ.
ಹಾ.
ಹ್ಮ್ ಹ್ಮ್.
ಅದಕ್ಕೆ ನಿಮ್ಮಲ್ಲಿ ಹೆಂಗಪ್ಪ ಅಂದ್ರ, ಕಾರ್ಯಕ್ರಮ ಇದ್ರೊಳಗ ಸಣ್ಣ ವಾದ ಅಂದ್ರ ಸಕ್ ಸಿಗ್ತೈತಿ.
ಹೌದು. ಹಾ ಹಾ.
ಸಣ್ಣ ವಾದ ಅಂದ್ರ ಸಕ್ರೆ ಸಿಗ್ತೈತಿ.
ಸಣ್ಣಾಗಿ ಸಕ್ರಿ ಮೇಯ್ಬೇಕು, ಇರಿಬ್ಯಾಗ ಸಕ್ರಿ ಮೇಯ್ ಅಂತ ಹೇಳ್ಯಾರ. ಆಣೆಯಾಗಿ ಕಬ್ಬು ಹೊಡಿಕಿತ್ತ.
ಹಾ, ಅದಕ್ಕೆ ತಿಳ್ಕೊಂಡು ಹೋಗೋದೈತಿ.
ಹೌದು.
ಅದಕ್ಕ ಇವತ್ತಿನ ದಿವ್ಸ
ನನಗೂ ಸಂಶಯ ಆತ್ರಿ.
ಮಾತಾಡ್ಕೋತ ಮಾತಾಡ್ಕೋತ ಬಂದ.
ಕಾಕ ಎಲ್ಲ ರೊಕ್ಕ ಹಾಕಿದ, 30 ಹಾಕಿದ ಹೋಗಕ್ಕ, ಇನ್ನ 20 ನೈಟಿಗೆ ಯಾರು ಕೊಡವ್ರು?
ಈ ಮಗಗಿದೆ ಸಿತ್ತಿ ಬರೇ.
ನಾವೇ ಬಾ ನೀವ ಇಲ್ಲಿ 30 ಹಾಕ ನೋಡಿ, ನೀವ ನೋಡಿ ಸುಳ್ಳು ಹೇಳ್ರಿ. ಹಾ ಕಾಕ, ಒಂದ್ ಅರ್ಧ ಹೌದು.
ಇರ್ಲಿ. ಇಲ್ಲಿ ವಿಷಯ ಐತಿ.
ಹೌದು.
ಅದಕ್ಕ ಸರ್, ನಿಮಗೊಂದು ಮಾತು ತಿಳಿಸಿ ಹೇಳೋದೈತಿ ಇನ್ನೊಂದು.
ಏನಪ್ಪ?
ಕೂರ್ಗೆ ತಾಳ ಮೂರದವ, ಅದಕ್ಕ ರಜಸ ತಾಮಸ ಸಾತ್ವಿಕ ಅಂತ ಉತ್ತರ ಕೊಟ್ರಿ.
ಹೌದು.
ನೀವು ನಮ್ಮೊಳಗೆ ಬಂದ್ರಿ.
ಹೌದು.
ಏನು, ನೀವು ನನ್ನ ಹಾದಿಗೆ ಬಂದಿರಿ.
ಬಂದಿರಿ.
ಮತ್ತ ಅವ್ರ ಹಂಗಂದಿಲ್ಲ, ಇವ್ರು ಹಿಂಗಂದಿಲ್ಲ, ನಾವು ಹಾಲು ಮತ್ತ ಬಿಟ್ಟು ಹೇಳ್ರಿ, ಹಾಲು ಮತ್ತ ಹಚ್ಚಿ ಹೇಳ್ರಿ, ಎಲ್ಲ ಒಂದೇ.
ಹೌದು.
ನಮ್ ಬಿಟ್ಟು ಹಾಲು ಮತ ಇಲ್ಲ, ಹಾಲು ಮತ ಬಿಟ್ಟು ನಾವ್ ಹೊಂಟಿಲ್ಲ.
ಶರೀರ ಅಂದ್ರೆ ಹಾಲು ಮತ್ತದೊಳಗೆ ಬತ್ತ ಇದು.
ಹಾಲು ಮತ್ತ ಹಚ್ಚಿ ಬರ್ಲಿ, ಹಾಲು ಮತ್ತ ಹಚ್ಚಿ ಬರ್ಲಿ ಅಂತೇಳಿ ಉತ್ತರ ಕೊಟ್ಟಿ. ಖರೆ, ನೀನು ಶರೀರಕ್ಕೆ ಬಂದಿ, ಆಧ್ಯಾತ್ಮಿಕ ಬಂದಿಲ್ಲ.
ಹೌದು.
ರಜಸ ತಾಮಸ ಸಾತ್ವಿಕ ಅಂದ್ರೆ ಇವ್ ಶರೀರಕ್ಕೆ ಬಂದು ಆಧ್ಯಾತ್ಮಿಕ ಬತ್ತಿದು.
ಮತ್ ಇವ್ರ ರೂಟ್ ಹೋದ್ರ ಇದನ್ನ ದಿಂಡ ತಾಳ ಮಡಿಕೆ ಇದನ್ನ ತಯಾರು ಮಾಡಿದವ್ರು ಬೇರೆ ಅದಾರ. ಮತ್ ಇದ್ಯಾಂಗ ಹಾಲು ಮತ್ತದ ಹೋಗತ್ ನಿಮ್ ರೂಟ್ ಹೋದ್ರ?
ನೀವು ಮಾತಾಡಕತ್ತಿದ ಮಾತು ನೋಡಿದ್ರ ಬಾಳ ಎಗಡ ಅನ್ಸತಿ. ಕೇಳಿ ಹೆಂಗ್ ವಿಷಯ.
ಹೌದು.
ನೋಡ್ರಿ, ಈ ದಿಂಡ ತಾಳಗಳು ಮಾಡ್ಬೇಕಂದ್ರ ಬಡಿಗೆ ಇರಬೇಕು.
ಏ ಬೇಕ್ರಲ್ಲ.
ಹೌದಿಲ್ಲ?
ಹೌದಾ?
ಅದಕ್ಕೆ ಮುಂದ ಶಿಪ್ ಇರ್ತಾವ.
ಹಾ.
ಅಂತ ಶಿಪ್ಪುಗಳು ಮಾಡ್ಬೇಕಾಗಿತ್ತಂದ್ರ ಅದಕ್ಕೆ ಕಂಬ ಇರ್ಬೇಕು.
ಏ ಬೇಕ್ರಲ್ಲ.
ಹೌದಿಲ್ಲ?
ಹೌದು.
ಹಗ್ಗಗಳು ಮಾಡ್ಬೇಕಾಗಿತ್ತಂದ್ರ ಅದಕ್ಕೆ ಬೇರೆ ಸಮಾಜದವ್ರು ಬೇಕು.
ಹೌದು. ಬೇಕಲ್ಲ.
ಎಲ್ಲಾ ಸಮಾಜದವರು ಕೂಡಿದಾಗ ಈ ದಿಂಡ ಮತ್ತು ತಾಳ ಕೂರ್ಗಿ ಕುಂಟಿ ತಯಾರಾಗ್ಯಾವ.
ಕಂಬಳಿ ಹೊಲಿಬೇಕಾದ್ರ
ಅದಕ್ಕೂ ಬೇಕೇ ಒಬ್ರು ಹಾಲು ಮತ್ತು ಸಮಾಜದವ್ರು ಬೇಕು.
ಅದಕ್ಕೊಬ್ರು ಬೇರೆ ಅದಾರ. ಮತ್ ಇದ್ಯಾಂಗ ಹೋಗತ್ ಇದ್ರ ಹಾಲು ಮತ್ತದೊಳಗ ದಿಂಡ ಕೂರ್ಗಿ ಮತ್ತ ಕೆಬ್ಬನ ಮುಂದೆ ಈಸ ಎತ್ತುಗಳು ಅಂದ್ರೆ ಏನ್ ಹೇಳುದು? ಹೆಂಗ
ಅದಕ್ಕ ಎಲ್ಲ ನಮ್ಮ ನಮ್ಮ ಬಲ್ಲಿ ನೀವು ಬಂದಿರಿ ಕರೆ, ನಿಮ್ಮ ಬಲ್ಲಿ ನಾವು ಬಂದಿಲ್ಲ.
ತಿಳ್ಕೊಂಡ್ರೆ ನಾನಾ ತರ ಹೋಗ್ತದ ವಿಷಯ ಇದು. ಇಲ್ಲಿಕ ಒಂದು ಶರೀರ ಒಳಗ ಬರ್ತದ ಎಲ್ಲ ಇದು.
ಶರೀರಕ್ಕೆ ಹಚ್ಚೈತಿ.
ಹೌದು.
ಶರೀರಕ್ಕೆ ಹಚ್ಚಿ ನಾವು ಉತ್ತರ ಕೊಟ್ಟಿನಿ, ಅಲ್ಲಂದು ತಾ ಉತ್ತರ ಕೊಟ್ಟ, ನೀ ತಾನು ತಾನು ನನ್ನೊಳಗೆ ಬಂದನ.
ಹಾ.
ಅದಕ್ಕ ಸರಿ, ನೀವು ಏನ್ ಹೆಂಗ ತಿಳಿಯಾಗಂದ್ರ ಹಳೆ ಅಲ್ಲ ಮಗಳ ಗಂಡ ಆಗೈತಿ ತೆಗದ.
ಹಳೆ ಅಲ್ಲ ಮಗಳ ಗಂಡ. ಹೌದು.
ಅದಕ್ಕೆ ಬಾಳ ಶಾಣೆ ಶಾಣೆ ಇಡೀ ಕರ್ನಾಟಕ ಅನ್ನೋದಕ್ಕೆ ಹಿಂಗೇನ್ ಹೋಗ್ಬೇಡ.
ಹೌದು.
ಬಾಳ ವಿಚಾರ ಇದ್ರ ಹಾಲು ಮತದಾಗ ದಾಟಬೇಕಾಗಿತ್ತಂದ್ರ ಬಾಳ ವಿಚಾರ ಕಾಲಿರ್ಬೇಕಾಗೈತಿ.
ಹೌದಾ?
ಅದಕ್ಕ ವಿಷಯ ಕೇಳು.
ಹಾ, ಹೇಳ್ಲ.
ಹೆಂಗೈತಿಪ್ಪ ಅಂತ ಕೇಳಿದ್ರ, ಇಲ್ಲಿ ಹೆಂಗ ಮಾತಾಡಕ್ ಬಂದಿವಂದ್ರ, ಮುಂದಿನ ಜಾತ್ರೆ ಒಳಗ ಒಂದರ ಮಾತು ನೆಂಪು ಉಳಿಬೇಕಿಲ್ಲಿ.
ಹೆಂಗಪ್ಪ? ಏ ಕಾಕಾಗಳು ಕೂತಿರ್ತಕ್ಕಂತ ಕಾಕ ತೆರ್ಯಾಗ ಗಿರ್ರ ಅನ್ಬೇಕು. ಒಂದ್ರ ವಿಷಯ ಏನ್ ಮಾತಾಡ್ತು ಅಲ್ಸಂಗಿ ಹುಡುಗ, ಗುಣಕಿ ಹುಡುಗ ಅನ್ಬೇಕು.
ಇಲ್ಲಿ ಗೊಡ್ಡವಾದ ಹಾಕೋದಲ್ಲ.
ಇಲ್ಲದ ಮಾತಾಡಿ ಇಲ್ಲಿಗೆ ಸೊನ್ನೆ ಉಡಿಸಿ ಅದನಿಗೆ ಯಾಕೆ ಗೆದ್ದಿನ ಬಾರ್ ಡೆಬ್ಬಿ ಬಾರ್ಸ್ ಗುಬ್ಬಿ ಎಬ್ಬಿಸಿ ಹೋಗ್ಬಿಡುದಪ್ಪ.
ಅದಕ್ಕೆ ಏನಾದ್ರೂ ಒಂದು ಇಲ್ಲಿ ವಿಷಯ ಬೇಕು ಮುಂದಿನ ಜಾತ್ರೆ ಒಳಗ ಅನ್ನತಕ್ಕನು ವಿಷಯ ತಲೆಯಾಗ ನೆತ್ಯಾಗ ಉಳಿಬೇಕು.
ಬೇಕವ್ರಿಗೆ. 10-15 ಸಾವಿರ ರೂಪಾಯಿ ನಮ್ಮ ಹೆಣ ಚಂದ ಮಾಡ್ಯಾರಂದ್ರೆ ಅವ್ರಿಗೆ ಲಾಭ ಆಗ್ಬೇಕದು.
ಮತ್ ಹಂಗೆ ಗೊಡ್ಡವಾದ ಹಾಕಿದ್ರೆ ಕೆಲಸ ಏನೈತಿ?
ಕೆಲಸ ಇಲ್ಲ.
ಮತ್ ಇಟ್ಟಾಗೆ ಅವ್ರಿಗೆ ಕೂರಿ ಗಂಡ ಹೆಣ್ಣು ಅಂತ ಕೇಳವು.
ಹೌದಪ್ಪ.
ಅದನ್ನ ಅಲ್ಲೇ ಬಿಟ್ಟಾರ.
ಏನ್ ಬಿಟ್ಟಿಲ್ರಿ ಅವರು, ಮುಂದಿನ ಸಂಧಿಗೆ ಹೇಳ್ತೀವಿ ಅಂತ ಹೇಳ್ಯಾರ.
ಹೇಳ್ತಂದರು.
ಹಾ, ಮತ್ ನೀವು
ಮತ್ತ ಆ ಕುರಿಗೆ ಒಳಗೆ ಬೀಜ ಬಿತ್ತಿರಿ, ಯಾವ ಬೀಜ ಬಿತ್ತಿರಿ, ಬೀಜದ ಹೆಸರು ಏನಂತ ಕೇಳೇವ್ ನಾವ.
ಹೌದಾ?
ಆ ಬೀಜ ಬಿಟ್ಟಿಂದ ಭೂಮಿ ಮ್ಯಾಲ ಒಂದು ಸಸಿ ನಾಡ್ತೈತಿ.
ಹೌದಾ?
ಸಸಿಗಳಿಗೆ ಎಲಿ ಎಷ್ಟು, ಎಲಿಗಳ ಹೆಸರೇನು?
ಹೌದು.
ಆ ಸಸಿಗೆ ಮುಂದೆ ಕಾಯಿ ಹಾಕೈತಿ, ಕಾಯಿ ಹೆಸರೇನು, ಕಾಯಿ ಹರಿದವ್ಯಾರ ತಿಂದವ್ಯಾರ ಅಂತ ಕೇಳೇವು.
ಒಟ್ಟು ಇದನ್ನ ಮುಂದಿನ ಸಂಧಿಗೆ ಹೇಳ್ತೀವಿ ಅಂತ ಹೇಳ್ಯಾರ ಅವರು.
ಹೇಳ್ತೇವ ಅಂತ ಹೇಳ್ಯಾರ. ತಾವೆಲ್ಲಾರು ಕೇಳಿರಿ.
ಹೌದಾ?
ಅವ್ರು ಹೆಂಗ್ ಹೇಳ್ತಾರ ಮುಂದೆ ನೋಡ್ದೈತಿ.
ನೋಡುದಲ್ಲ.
ಅದಕ್ಕ ನಾವು ಸತ್ಸಂಗದೊಳಗ ಭಂಡಾರ ಹಿಡ್ದ ಹಾಡಾಕ ಬಂದೆವು.
ಹೌದು.
ತಮ್ಮೆಲ್ಲರಿಗೆ ತಿಳಿಯುವಂಗ ಈ ಭಂಡಾರ ಶಕ್ತಿ ಒಳಗ ಒಂದು ಮಾತು ಹೇಳುದೈತಿ.
ಏನಪ್ಪಾ?
ನೀವೆಲ್ಲಾರು ಕೇಳ್ತಾರಂದ್ರೆ ಹೇಳುದು, ಕೇಳಂಗಿಲ್ಲ ತಮ್ಮ ಹಾಡ ಹಾಡಂದ್ರ ಹಾಡ ಹಾಡುದು. ನೀವ್ ಹೆಂಗ್ ಹೇಳ್ತೀರಿ ಹೆಂಗ್ ಮಾಡ್ತೇವ್ ನಾವ.
ಹೌದು.
ಅದಕ್ಕ ಈ ಭಂಡಾರದೊಳಗೆ ಎಂತ ತಾಕತ್ತೈತಿ, ಈ ಸತ್ಸಂಗ ಕಟ್ಟಿ ಯಾಕೆ ಹಾಡಬೇಕು ಕೇಳು.
ಹೌದು. ಯಾಕ್ರಿ ಬೆಂಕಿ ಮೌನಿ?
ಹೇಳೋಣ್ರಿ.
ಹೌದು.
ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ನಮ್ದು ಸಪ್ತಸಾಗರ.
ಹೌದು.
ಹೌದಿಲ್ಲ? ಇದು ಸಪ್ತಸಾಗರ ಊರ.
ಊರ.
ಹಿಂಗ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ್ ಜೇವೂರ್ ಅಂತ ಬರ್ತೈತಿ, ಒಂದು ಸಣ್ಣ ಊರ.
ಜೇವ್ರು ಬರ್ತದ.
ಜೇವೂರ್ ಅಂತ ಬರ್ತೈತಿ.
ಹೌದು.
ಇರ್ಲಿ.
ಎರಡು ಕರಗಳನ್ನೊಡ್ಡಿ ಬೇಡಿಕೊಂಬುವೆ ನಿನ್ನ.
ಹೌದು.
ಪರಿಭವಾಂಭೋನಿಧಿಯ ಕಡೆ ಹಾಯಿಸಬವ.
ಹೌದು.
ಏ ನಿಮ್ಮ ಸೇನ್ಯಾರ ನಾವ್ ಆಗಂಗಿಲ್ರಿ.
ಇಲ್ಲ, ಅವ್ರು ಏನಂತಾರೆ ಕೇಳಿರ್ ಕೇಳಲ್ಲ.
ಎರಡು ಕರಗಳನ್ನೊಡ್ಡಿ ಬೇಡಿಕೊಂಬುವೆ ನಿನ್ನ.
ಹೌದು.
ಪರಿಭವಾಂಭೋನಿಧಿಯ ಕಡೆ ಹಾಯಿಸಬವ.
ಹೌದು.
ಇದು ಹೊರ ಹೇಳ್ರಿ.
ನಾ ಮೊದಲೇ ಹೇಳಿನ್ರಿ, ನಾ ನಿಮ್ ಮಗ ನಿಮ್ಮಟ್ಟ ತಿಳಿದವ ನಾ ಮೊದಲು ಹೇಳಿನ.
ಕಾಕ ಏನ್ ಹೇಳಿದ್ರು ನನಗಂತೂ ಒಂದು ಗೊತ್ತಾಗಲ್ಲ.
ನಾನು ಗೊತ್ತದಾರಕ್ಕೆ ಹಿಂಗೆ ಹೇಳಿನಿ ಈಗ.
ನೀವು ಹಿಂಗಾಗಿರೇನ್ರಿ?
ಹ್ಞೂ, ಅದಕ್ಕಿರ್ಲಿ.
ಹಾ, ಸರಿ. ಹೌದು.
ಎರಡು ಕರಗಳನ್ನೊಡ್ಡಿ ಬೇಡಿಕೊಂಬುವೆ ನಿನ್ನ.
ಎರಡು ಎರಡು ಕರುಗಳನ್ನು ಒಡ್ಡಿ.
ಟೈಮ್ ಹೋಗತ್ರಿ ಮುಂದೆ ಹಿಂಗ ಅಡ್ಡ ಬಂದ್ರಂದ್ರ ಟೈಮ್ ಹೋಗತ್ರಿ ನಗರ್ನ.
ಪರಿಭವಾಂಭೋನಿಧಿಯ ಕಡೆ ಹಾಯಿಸಬವ.
ದಯವಿಟ್ಟು ಸರಿ ಒಂದ್ 2 ನಿಮಿಷ ಸರಿ ಮತ್ತೆ ಮಾತಾಡಕತ್ರಿ ಸರಿ.
ನಿಮ್ಮಲ್ಲಿ ಶಾನೆ ನಾವಿಲ್ಲ ಕಾಕ, ಸೊಮ್ಮೆ ಸಣ್ಣ ಹುಡುಗರು.
ಎರಡು ಕರಗಳನ್ನೊಡ್ಡಿ ಬೇಡಿಕೊಂಬುವೆ ನಿನ್ನ ಪರಿಭವಾಂಭೋನಿಧಿಯ ಕಡೆ ಹಾಯಿಸಬವ.
ಹೌದು, ಹೇಳ್ತೀವಿ ಕಾಕ, ಹೇಳ್ತೀವಿ ಹೇಳ್ತೀವಿ. ಆಯ್ತಲ್ಲ. ಹ್ಞೂ, ನಮಸ್ಕಾರ.
ಮಾಡುವಣ್ಣ.
ಹೌದು.
ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕದೊಳಗ ಜೇವೂರ್ ಅಂತ ಒಂದು ಊರು ಬರ್ತೈತಿ.
ಸಣ್ಣ ಹಳ್ಳಿ ಬರ್ತದ.
ಸಣ್ಣ ಹಳ್ಳಿ ಬರ್ತೈತಿ.
ಹೌದು.
ಈ ಡೊಳ್ಳಿನ ಸತ್ಸಂಗದೊಳಗೆ ಎಂತ ತಾಕತ್ತೈತಿ ಇದನ್ನ ಹೇಳಕತ್ತೀನಿ ಈಗ ನಾ.
ಹೌದು.
ಆ ಜೇವೂರಾಗ ತಂದೆ ಆನಪ್ಪಗೌಡ, ತಾಯಿ ರತ್ನಮ್ಮ ಅಂತ ತಿಳ್ಕೊಂಡು ಇಬ್ಬರು ಸತಿಪತಿ ಇದ್ರು.
ಹೌದು.
ಅನ್ನೋನ್ಯ ಭಾವದಿಂದ ಪ್ರಪಂಚ ಮಾಡ್ತಿದ್ರು.
ಹೌದು, ಸಂಸಾರ ಮಾಡ್ತಿದ್ರು.
ಹಾ.
ಹೌದು.
ಇವ್ರ ಹೊಟ್ಟೆಯಿಂದ ಚನ್ನಬಸು ಅನ್ನುವಂತ ಒಬ್ಬ ಮಗ ಹುಟ್ಟಿ ಬಂದ.
ಹೌದು.
ಚನ್ನಬಸು ಅನ್ನುವಂತ ಒಬ್ಬ ಮಗ ಹುಟ್ಟಿ ಪ್ರಾಯಕ್ಕೆ ಬಂದ ಅವನು ನಾವು ಹೆಂಗ ಡೊಳ್ಳಿನ ಸಂಘ ಕಟ್ಟಿ ಹಾಡಕತ್ತೇವ ನೋಡು, ಹಿಂಗೆ ಡೊಳ್ಳಿನ ಸಂಘ ಕಟ್ಟಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ತುಂಬ ಎಲ್ಲ ಹಾಲು ಮತದ ಬಿತ್ತರಿಸಿ ಬಿಟ್ಟ.
ಹೌದು.
ಹಾಲು ಮತನೇ ಮೂಲ ಮತ, ಮೂಲ ಮತನೇ ಮೇಲ ಮತ ತಿಳ್ಕೊಂಡು ಬೆಳೆಸಿದ.
ಹಾ.
ಎಷ್ಟು ಬೆಳೆಸಿದ್ರು ಸಹಿತ ಅವ ಪಂಚಮಸಾಲಿ ಸಮಾಜದವಿದ್ದ.
ಹೌದಪ್ಪ ಹೌದು.
ಕರ್ನಾಟಕ ಮಹಾರಾಷ್ಟ್ರ ತುಂಬ ಹಾಲು ಮತನೇ ಮೂಲ ಮತ, ಮೂಲ ಮತನೇ ಮೇಲ ಮತ ತಿಳ್ಕೊಂಡು ಹಾಲು ಮತನೇ ಬಿತ್ತನೆ ಮಾಡಿದ.
ಜಗದಾಗ ಜೈ ಬೇರೆ ಹೊಡೆದ.
ಹೊಡೆದ್ರ ಕರೆ, ಆದ್ರೂ ಅವ ಪಂಚಮಸಾಲಿ ಸಮಾಜದವ ಇದ್ದ.
ಹೌದಪ್ಪ.
ಪಂಚಮಸಾಲಿ ಸಮಾಜದವ್ರು ಒಂದ್ ದಿವಸ ಪಂಚಾಯತಿ ಒಳಗೆ ನ್ಯಾಯ ಕೊಡಿಸಿ ಈ ಚನ್ನಬಸು ಅನ್ನುವಂತ ಅವನ ತಂದೆ ಆಗಿರ್ತಕ್ಕಂಥ ಆನಪ್ಪ ಗೌಡನ ಕರೆಸಿ ಹೇಳ್ತಾರೆ.
ಮೀಟಿಂಗ್ ತಗೊಂಡು ಏನ್ ಹೇಳ್ತಾರಪ್ಪ ಕಿವಿ ಮಾತಾ?
ನೋಡ ಆನಪ್ಪ,
ನೋಡ ಅನಪ್ಪ ಗೌಡ,
ನೋಡು ನಮ್ದು ಸಮಾಜ ದೊಡ್ಡ ಸಮಾಜ.
ಹೌದಪ್ಪ.
ನಿನ್ನ ಮಗ ಕುರುಬರು ಹಾಡ ಹಾಡಿ ನಮ್ಮ ಕುಲ ಕೆಡ್ಸಾಕತ್ತಾನಂದ್ರ ಅವ್ರು.
ಹಾ ಹಾ ಹಾ.
ನಮ್ಮ ಸಮಾಜ ದೊಡ್ಡ ಸಮಾಜ, ನಿನ್ನ ಮಗ ಈ ಕುರುಬರ ಹಾಡ ಹಾಡಿ ಕುಲ ಕೆಡ್ಸಕತ್ತಾನ.
ಹೌದು.
ನಿನ್ನ ಮಗನ ಡೊಳ್ಳಿನ ಹಾಡ ಹಾಡೋದು ಬಿಡಿಸಂದ್ರು.
ಏನು ನೀನೇ ಬಿಡಿಸ್ತೀವಿ ನಾವೇ ಬಿಡಿಸೋಣ ಅಂತ ಕೇಳಿದ್ರು.
ಕೇಳಿದ್ರು ಹಿಂಗ ಹಿರಿಯರು.
ಹೌದು.
ಆಗ ತಂದೆ ಆನ್ಯಪ್ಪ ಗೌಡ ಯಾಕಾಗಲ್ಲಕ್ಕ ತಿಳ್ಕೊಂಡು ಹಿರಿಯರೊಳಗೆ ಮಾತು ಕೊಟ್ಟ ಮನೆಗೆ ಬಂದ.
ಬಂದು ಏನತ್ತಪ್ಪ?
ವಿಚಾರ ಮಾಡಿದ ತಂದೆ, ಬಹಳ ದಿನ ಮಗ ಕಷ್ಟಪಟ್ಟು ಡೊಳ್ಳಿನ ಹಾಡ ಹಾಡೋದು ಕಲ್ತಾನ.
ಹೌದಪ್ಪ.
ಹೋಗಾನ ಒಮ್ಮೆ ಮಗಗ ಆ ಡೊಳ್ಳಿನ ಹಾಡ ಹಾಡಬೇಡ ಅಂದ್ರ ಮಗಗ ಮನಸ್ಸಿಗೆ ನೋವಾಗಿದ್ದ ತಿಳ್ಕೊಂಡ.
ಏನ್ ಮಾಡಿದಪ್ಪ?
ಸಂದರ್ಭ ಬಂದಾಗ ಮಗಗ ಹೇಳಬೇಕಂತ ತಿಳ್ಕೊಂಡು ಮನದಾಗ ಸಂಕಲ್ಪ ಮಾಡಿ ಕೂತ.
ಮಾಡಿಕೊಂಡು
ಕೆಲವೊಂದು ದಿವಸ ಹೋಯ್ತು.
ಹಾ.
ಕೆಲವೊಂದು ದಿವಸ ಹೋಯ್ತು. ಈ ಹೆಂಗ ಲಕ್ಷ್ಮೀ ದೇವಿ ಜಾತ್ರೆ ಬತ್ ನೋಡು, ಹಂಗ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕು ಹುಲಜಂತಿ ಮಾಳಿಂಗ ರಾಯಣ ಜಾತ್ರೆ ಬತ್ತು.
ಹೌದು. ಹೌದಪ್ಪ ಹೌದು.
ಮಾಳಿಂಗರಾಯನ ಜಾತ್ರೆಗೆ ಡೊಳ್ಳಿನ ಹಾಡು ಹಾಡ್ಬೇಕಂತ ತಿಳ್ಕೊಂಡ ಜೇವ್ರ ಚನ್ನಬಸಪ್ಪ ಗೌಡರು ತಮ್ಮ ಊರಾಗಿರ್ತಕ್ಕಂಥ ಬೀರದೇವ್ರ ಗುಡಿಗೆ ಹೋಗಿ ಡೊಳ್ಳಿ ಹಿಡಕಿಗೆ ಹಾಕೊಂಡು ಹಾಡಾಕ್ ಹೊಂಟ್ರು.
ಹಾ. ಹೌದು.
ಆಗ ಸಂದರ್ಭ ಬಂತ ತಿಳ್ಕೊಂಡ ತಂದೆ ಆನ್ಯಪ್ಪ ಗೌಡ ಮಗ ತರತ್ತಾನ.
ಹಾಡಾಕ ಹುಲ್ಜಂತಿ ಹೊಂಟಿದ್ರು, ಸಜ್ಜಾಗಿ ನಿಂತಿದ್ರು ಅವರು.
ಆಗ ಸಜ್ಜಾಗಿ ನಿಂತಾಗ ತಂದೆ ಆನ್ಯಪ್ಪ ಗೌಡ ಹೇಳ್ತಾನ,
ಕರೆದು ಏನ್ ಹೇಳ್ತಾನ ಮಗನಿಗೆ?
ತಮ್ಮ ಡೊಳ್ಳಿನ ಹಾಡ ಹಾಡುದು ಬಿಡು.
ಹೌದು.
ಡೊಳ್ಳು ಓದ ಗುಡಿಯಾಗಿಡು.
ಇಡು.
ಡೊಳ್ಳಿನ ಹಾಡ ಹಾಡುದು ಬಿಡು, ಡೊಳ್ಳು ಓದ ಗುಡಿಯಾಗಿಡು. 12 ಎಕರೆ ಹೊಲ ಬಾಳ ಮಳಿ ಆಗಿ ಬಿತ್ತಲಾರ್ದೆ ಹಂಗೆ ಉಳ್ದೈತಿ.
ಈ ವರ್ಷ ಬಾಳ ಮಳೆ ಆಗ್ಯದ.
ಬಾಳ ಮಳೆ ಆಗೈತಿ, ಬಿತ್ತಲಾರ್ದೆ ಹಂಗೆ ಉಳ್ದೈತಿ.
ಇವತ್ತ
12 ಎಕರೆ ಹೊಲ ಬಿತ್ತುದು ನಿನ್ನ ಕೆಲಸಕ್ಕೆ ನೀ ಮುಂದೆ ಹೋಗುದಂದ್ರ ಅವರು.
ಹೌದಪ್ಪ ಹೌದು.
ಅಂದ್ರ ತಂದೆ ವಿಚಾರ ಹೆಂಗ, ಈ ಕಡೆ ಹೊಲ ಬಿತ್ತಲಾಕ ಹೋತಂದ್ರ 2 ದಿನ ಹೊಲ ಬಿತ್ತುದಾಕೈತಿ.
ಹೌದು.
ಅಟ್ಟಣಕ್ಕ ಮಾಳಿಂಗರಾಯನ ಜಾತ್ರೆ ಮುಗಿದಿರ್ತೈತಿ, ಈ ಮಗ ಎಲ್ಲಿ ಹಾಡಕ್ ಹೋಗಾನ ಹಿಂಗ ತಂದಿದ್ದ ಸಂಕಲ್ಪ.
ಅಪ್ಪ ಪ್ಲಾನ್ ಹಾಕೊಂಡ್ ಕೂತ ಹಿಂಗ.
ಹಿಂಗ ಪ್ಲಾನ್ ಹಾಕೊಂಡು ಕೂತ ಮಗ ವಿಚಾರ ಮಾಡಿದ.
ಏನತ್ತಪ್ಪ?
ಜಗದಾಗ ನಮಗ ಜನ್ಮ ನೀಡ್ಯಾನ ನನ್ನಪ್ಪ.
ಹಾ.
ಮಾತ್ನಾಗಿಲ್ಲಾರ್ದ ಮಗ ಅಲ್ಲತ್ತ, ರೀತಿಯಾಗಿಲ್ಲಾರ್ದ ಸೊಸಿ ಅಲ್ಲತ್ತ.
ಅಲ್ಲತ್ತಪ್ಪ.
ತಂದೆ ಮಾತು ಮೀರ ಬರೋ ತಿಳ್ಕೊಂಡ ಮನ್ಯಾಗಿರ್ತಕ್ಕಂಥ ಆಳು ಮನುಷ್ಯನ ಕರ್ಕೊಂಡ ಹೊಲಾನೆ ಬಿತ್ತ ಬರ್ಬೇಕ, ತಂದೆ ಮಾತು ಪಾಲಿಸ್ಬೇಕ ತಿಳ್ಕೊಂಡ 14 ಸೊದಗಿ ಗೋಧಿ ಬೀಜ ಗಾಡ್ಯಾಗ ಹೋಗ್ಕೊಂಡು ಹೊಲಕ್ ಹೋದ.
ಹಾ ಹಾ. ಹೌದಪ್ಪ.
ಹೊಲಕ್ ಹೋಗಿ ಆಳು ಮನುಷ್ಯ ಹೇಳ್ತಾನ, ಹಾಡ್ಬೇಕಂತ ಹೋಗುವ ಮನುಷ್ಯ ನಮ್ಮ ಅಪ್ಪ ಹಾಡುದು ಬಿಡಿಸಿ ಹೊಲ ಬಿತ್ತ ಕಳ್ಸ್ಯಾನ.
ಏನಂತ? ಕಳಿಸ್ಯಾನ.
ಕರೆ ಹೊಲ ಆಗುತ್ತಕ ನಾ ಕುರುಗಿ ಕೊಳ ಹರಿಯಂಗಿಲ್ಲ.
ಆಳ್ ಮಕ್ಳಿಗೆ ಹೇಳ್ತಾನೆ ಈ ಮಾತ.
ನೀ ಊಟ ಮಾಡವಿದ್ರೆ ಮಾಡ್ತಮ್ಮ ಅಂತ ಆಳು ಮನುಷ್ಯ ಹೇಳಿದ.
ತಮ್ಮ ಈಗ ಏನು ನ್ಯಾಯ ಮಾಡ್ತೀವಿ ಮಾಡು, ಊಟ ಮಾಡ್ತೀರ ಮಾಡು,
ನೀರು ಕುಡಿತೀರ ಕುಡಿತಮ್ಮ ಅಂದ.
ಒಮ್ಮೆ ಕೋಳ ಕಟ್ಟಿ ಅಂದ್ರೆ 12 ಎಕರೆ ಹೊಲ ಬಿತ್ತನ ಆಗುತ್ತನ.
ಕೊಳ ಹರಿಯಂಗಿಲ್ಲ ಅಂದ ಗೌಡ.
ಹೌದಪ್ಪ ಹೌದು.
ಗೌಡ್ರು ಹಿಂಗೆ ಅಂತ ತಿಳ್ಕೊಂಡು ಆಳು ಮನುಷ್ಯ ಊಟ ಮಾಡಿದ.
ಹೌದು.
ಇವರು 14 ಸೊಲಿಗೆ ಏನು ಗೋಧಿ ಬೀಜ ಕಟ್ಕೊಂಡು ಬಂದಿರೋರು, ಚೀಲ ಬಿಚ್ಚಿ ಒಂದು ಸೊಲಿಗೆ ಅಳ್ಕೊಂಡ ಉಡೆ ಕಟ್ಕೊಂಡು ಉಡೆದಾಗ ಸೊಲಿಗೆ ಗೋಧಿ ಬೀಜ ಹಾಕೊಂಡ್ರು.
ಹೌದಪ್ಪ. ಹಾಕೊಂಡು
ಮೂಡಲ ದಿಕ್ಕಿಗೆ ಮುಖ ಮಾಡಿ ಕುರ್ಗಿ ಕೋಳ ಕಟ್ಟಿ ಮಂಡಿ ಮ್ಯಾಗ ಸೊಲಿಗೆ ಬೀಜ ಏನ್ ಹಾಕಿದ್ರು, ಸೊಲಿಗೆ ಬೀಜ ಮಂಡಿ ಮ್ಯಾಗ ಒಂದು ಮುಟ್ಟಿಗೆ ಬೀಜ ತಗೊಂಡು ಮಂಡಿ ಮ್ಯಾಗ ಕೈ ಇಟ್ಟು ವಿಚಾರ ಮಾಡಿದ್ರು ಗೌಡ್ರು.
ಕಟ್ಟಿ ಹಾ ಹಾ. ಏನಂತಪ್ಪ?
ಹಾಡ್ಬೇಕಂತ ಹೋಗುವಂತ ಮನುಷ್ಯ ನಮ್ಮ ಅಪ್ಪ ಬಿತ್ತ ಕಳ್ಸ್ಯಾನಂದ್ರ ಇಲ್ಲರೇ ನಾ ಹಾಡ್ಬೇಕು ಅಂತ ತಿಳ್ಕೊಂಡ ಗೌಡ ಮನದಾಗ ವಿಚಾರ ಮಾಡಿದ.
ಹೌದು. ಯಾವ ಮಾರ್ಗ ಹಚ್ಚದಲ್ಲಿ?
ಮೂಲ ದಿಕ್ಕಿಗೆ ಮುಖ ಮಾಡಿ ಕೂರಿಗೆ ಹೊಡ್ತು, ಮಂಡಿ ಮ್ಯಾಗಿನ ಕೈ ಮಂಡಿ ಮ್ಯಾಗ ಉಳಿತು, ಉಡಿದಾಗ ಬೀಜ ಉಡಿದಾಗ ಉಳಿದು ಮಾರ್ಗ ಹಚ್ಚಿದ.
ಹೌದು.
ಯಾವ ಮಾರ್ಗ ಹಚ್ಚಿದ?
ಯಾವ ಮಾರ್ಗಪ್ಪ?
ಬಾಲಗುಪ್ಪಿ, ಬಂಗಾರ ಕಿಣಗಿ, ನಿಟ್ಟೂರ, ನಿಲಂಗ, ಗಂಗಿನಾಡ, ಗೌರಿನಾಡ, ಹಾಲ ಹೌಲಿನಾಡ, ಶಾಡಬಾವನ ಗುಡದಾಗ ಏಳು ತಲೆ ಸೊನ್ನಾರ್ಸಿದ್ದ ಸೋಮರಾಯನ ಭಕ್ತಿ ಪರೀಕ್ಷೆಗೆ ಬಂದಿದ್ದ.
ಹಾ ಹಾ.
ಸೋಮರಾಯ 700 ಕಿನ್ನರಗಳ ಕಾಯ್ತಿದ್ದ. 700 ಕಿನ್ನರ ಒಳಗೆ ಹಿಂಡ ಆಕಳ ಒಳಗೆ ಹಂಡ ಒಂದು ಬಂಜಿ ಆಕಳಿತ್ತು.
ಹೌದಪ್ಪ ಹೌದು.
ಬಂಜಿ ಆಕಳ ಹಾಲ ಗುರು ಸೊನ್ನಾರ್ ಸಿದ್ಧ ಬೇಡಿದ. ಸೋಮರಾಯ ಹಿಂಡಿ ಉಣಿಸಿದ.
ಹೌದಪ್ಪ ಹೌದು.
ಎಟ್ಟಣ್ಣದ್ರಾಗ ಮಾರ್ಗ ಮುಗಿದಿತ್ತು, ಹೊಲ ಬಿತ್ತುದು ಆಗಿ ಹೋಗಿತ್ತು.
ಹೌದಪ್ಪ ಹೌದಾ.
ಎಟ್ಟು ಹಾಡುದ್ರಾಗ ಮಾರ್ಗ ಮುಗಿದಿತ್ತು, ಹೊಲ ಬಿತ್ತುದಾಗಿತ್ತು. ಮಂಡಿ ಮ್ಯಾಗ ಕೈ ಮಂಡಿ ಮ್ಯಾಗ ಉಳ್ದೈತಿ, ಉಡಿದಾಗ ಬೀಜ ಉಡಿದಾಗ ಉಳ್ದಾವ, ಒಂದು ಕಾಳ ಗೌಡ ಭೂಮ್ಯಾಗ ಬಿತ್ತಿಲ್ಲ.
ಬಾಯಾಗಿನ ಮಾರ್ಗ ಹಾರ್ತು, ಹೆಡ್ಡು ಎತ್ಕೊಂಡು ಹೋಗಿ ಒಡ್ಡ ಏರಿ ನಿಂತು.
ಒಟ್ಟ ಏನಿತ್ತು?
ಹೌದು.
ಹೊಳ್ಳಿ ನೋಡ್ತಾರೆ ತಿರುಗಿ ಹೊಲ ಬಿತ್ತುದಾಗೈತಿ, ಉಳಿದಾಗ ಬೀಜ ಉಳಿದಾಗ ಉಳ್ದಾವ, ಗಾಡ್ಯಾಗ 13 ಸೊಲಿಗೆ ಬೀಜ ಗಾಡ್ಯಾಗ ಉಳಿದು ಮಂಡಿ ಮ್ಯಾಗ ಕೈ ಮಂಡಿ ಮ್ಯಾಗ ಐತಿ, ಒಂದ್ ಕಾಲ್ ಸಹಿತ ಭೂಮ್ಯಾಗ ಬಿಟ್ಟಿಲ್ಲ. ಕಾಲೇ ಕೂರಿಗಾಡ್ಸ್ಯಾನ 12 ಎಕರೆ ಹೊಲ ಜೇವ್ರ ಚನ್ನಬಸಪ್ಪ ಗೌಡ್ರು.
ಹೌದಪ್ಪ ಹೌದು.
ಕಾಲೇ ಕೂರಿಗಾಟಾಡಿತ್ತು ಹೊಲ ಎಲ್ಲ ಚಂತಾನೆ
ಹೊಲ ಎಲ್ಲ ಹರಿಯದ
ಚಂತ ನಡೈತಿ. ಆಗ ಕಣ್ಣೀರ್ ತೆಗೆದ ಮಾಳಿಂಗ್ರ ನೆಪ್ ಮಾಡಿದ.
ಏನತ್ತಪ್ಪ?
ಹಾಡಕ್ ಹೋಗು ಮನುಷ್ಯನ ನಮ್ಮ ಅಪ್ಪ ಬಿತ್ತಾಕ ಕಳ್ಸಿದ, ಅಪ್ಪನ ಮಾತು ಮೀರಿ ಬರುತ್ತೆ ತಿಳ್ಕೊಂಡು ಬಿತ್ತಾಕ ಬಂದ್ರ ಪರಮಾತ್ಮ ನಿನ್ನ ಚಿಂತೆ ಒಂದು ಕಾಳ ಭೂಮಿಯಾಗ ಬಿಡ್ಲಿಲ್ಲ.
ಹಾ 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 ಹಾ.
ಹಿಂಗೆ ಹೋದ್ರ ನಮ್ಮ ಅಪ್ಪನ ಕೈಯಾಗ ಬೀಜ ಕೊಟ್ಟ ನಮ್ಮಪ್ಪ ನನ್ನ ಹೊರಗೆ ಹಾಕ್ತಾನ ತಿಳ್ಕೊಂಡ ಅದು ಉಳಿದಿರ್ತಕ್ಕಂಥ ಹೊಟ್ಟೆ ಬಿತ್ತಲಾರ್ದಕ್ಕ ಬೀಜ ಏನು ಉಳಿದಿದ್ರು ಅದನ್ನ ಕೊಟ್ಕೊಂಡು ಹೋದ್ ಹಿತ್ತಲ ದಡ್ಡ್ಯಾಗ ಬಣಿ ಮ್ಯಾಗ ಮುಚ್ಚಿಟ್ಟ.
ತಿಳ್ಕೊಂಡು ಹೊಳಿ ಹೌದಪ್ಪ ಹೌದು.
ಯಪ್ಪ, ಹೊಲ ಬಿತ್ತದಾಯ್ತು, ನಾ ಹಾಡಾಕ್ ಹೋಗ್ಲಿ ಏನ ಅಂತ ಕೇಳಿ ತಂದಿನ ಕೇಳಿದ.
ಅವಾಗ ತಂದ ಏನ್ ಹೇಳಿದ?
ತಂದೆ ಹೇಳ್ದ, ಯಪ್ಪ, ನನ್ನ ಮಾತು ಮೀರಿ ಬರೋ ತಿಳ್ಕೊಂಡು ಹಾಡುದು ಬಿಟ್ಟು ನನ್ನ ಮಾತು ಪಾಲ್ಸಾಕ ಹೊಲ ಬಿತ್ತಾಕ ಹೋಗಿ ಅಂದ್ರ, ನನ್ನ ಮಾತಿಗೆ ನೀ ಬಂದು ಬೆಲೆ ಕೊಟ್ಟೆ ಅಂದ್ರೆ ನಿನ್ನ ಮಾತಿಗೆ ನಾ ಬೆಲೆ ಕೊಡ್ಬೇಕು ಮಗನ, ಹೊಲ ಬಿತ್ತದಾಗಿ ಮಾಡಿ ಅಂದ್ರೆ ನಿನ್ನ ಕಾರ್ಯಕ್ರಮಕ್ಕೆ ನೀ ಹೋಗಂದ.
ಹಾ ಹಾ. ಹಾ ಹಾ. ಹೌದಪ್ಪ ಹೌದಾ.
ಆಗ ಬೀರಪ್ಪನ ಗುಡಿಗೆ ಹೋಗಿ ಡೋಳ ತಗೊಂಡು ಹೆಗಲಿಗೆ ಹಾಕೊಂಡು ಹುಲಿಜತ್ತಿ ಗುಡಿಗೆ ಹೋಗಿ, ನಾವ್ ಈಗ ಮೂರ್ ಸಂದ ನಾವು ಹಾಡೇವ್, ಮೂರ್ ಸಂದ ಅವ್ರು ಹಾಡಿದ್ರು.
ಹೌದಾ.
ಅವ್ರು ಹಾಡಾಗ ನಾವು ಮುಕ್ಕೊಂಡೇವ್, ನಾವು ಹಾಡಾಗ ಅವ್ರು ಮುಕ್ಕೊಂಡಾರ.
ಅವ್ರ 5 ದಿವಸ
ನಾವು ದಿಮ್ಮ ಸಂದ ಮಾಡಿ ಮಾಡಿ, ನಾವು ದಮ್ಮ ಮಾಡಿ ಮಾಡಿ ಹಾಡಕತ್ತೇವು.
ಹೌದಾ.
ಅವ್ರು ಜೇವರ್ ಚನ್ನಬಸಪ್ಪ ಗೌಡ್ರು ಹೆಂಗ ಹಾಡ್ತಿರಂದ್ರ, ಒಂದು ದಿವಸ ಹೋಗಿ ದಿಮ್ಮ ಇಟ್ರಂದ್ರ 5 ದಿನ ರಾತ್ರಿ ಹಗಲ ಏಕ ಕಾಲಕ್ಕೆ ಹಾಡವ್ರು.
ಹೆಂಗಪ್ಪ? ಚನ್ನಬಸಗೌಡ್ರ ಹಾಡಿಕೆ ಮಾಡಾಕತ್ರ ಅಂದ್ರ
ಮಾಳಿಂಗ್ರೆ ಕಟ್ಟಿರ್ತಕ್ಕಂಥ ಕಂಠಮಾಲಿ ಮ್ಯಾಗ ಇರ್ತಿತ್ತು. ಮಾಳಪ್ಪ ಕಟ್ಟಿದ ಕಂಠಮಾಲಿ ಹಾಡ್ ಹಾಡ್ತಾ ತಳಗಿಳಿಸ್ತಿದ್ರು.
ಅವಾಗ ಹಿರಿಯರ ಹಾಡಿಕೆ ಮಾಡಾಕತ್ರ ಅಂದ್ರೆ ಏರೋದು ಇಳಿದು ಕಂಠಬಾಲ ಮಾಡ್ತಿತ್ತು.
ನೀವ್ ಹಾಡಾಗ
ಈಗ ಈ ಬಾಯಿಗಳು ಹಾಡಕತ್ತಾರ, ಗೋಶಾಲಿಗಳು ದೇವ್ ಹೇಳುದು ಕುಂಡ್ರುದು ಹೇಳುದು ಕುಂಡ್ರುದು ಮಾಡಾಕತ್ತಾವ ಅಲ್ಲಿ. ಹಿಂಗ ನಮ್ಮ ಹಾಡಿಕೆ.
ಹಿಂಗ 5 ದಿನ ಏಕಕಾಲಕ್ಕ ಚನ್ನಬಸಪ್ಪ ಗೌಡ ಹಾಡಿದ.
ಹೌದು.
ಐದನೇ ದಿವಸ ಮಹಾಮುಂಡಾಸ್ ಮ್ಯಾಗೇರಿ ಮಹಾಮುಂಡಾಸ್ ಕೆಳಗಿಳಿಸಿ ಮಹಾಮಂಗಳಾರತಿ ಮಾಡಿ, ಜೇವ್ರ ಚನ್ನಬಸಪ್ಪ ಗೌಡ ದಿಮ್ಮ ಬಿಟ್ಟು ಹೋಗಿ ಕಣ್ಣೀರು ತೆಗೆದು ಮಾಳಪ್ಪನ ಕಾಲಿಗೆ ಬಿದ್ದು ಹೇಳ್ತಾನ.
ಹೌದಪ್ಪ. ಏನೈತಿಪ್ಪ ಗದಿಗೆ ಮುಟ್ಟಿ ಏನ್ ಹೇಳ್ತಾರು?
ಯಪ್ಪ ಮಾಳಪ್ಪ, ಇದೇ ನನಗ ನಿನಗ ಕಡಿಬೆಟ್ಟಿ.
ಹೇಳಪ್ಪ. ಇದು ಕಡಿಬೇಟಲ್ಲ.
ನಮ್ಮ ಅಪ್ಪ ಮನೆಗೆ ಹೋಗುದ್ರೊಳಗಾಗಿ ನನಗೆ ತುಳುಗು ಸಿಕ್ಕಿರ್ತೈತಿ ಮನ್ಯಾಗ.
ನನ್ನ ತುಡು ನಮ್ಮ ಅಪ್ಪನ ಕೈಯಾಗ ಸಿಕ್ಕಿರ್ತದ.
ಬೆತ್ತಲಾರೆ ಬಣಿಮ್ಯಾಗ ಬೀಜ ಮುಚ್ಚಿಟ್ಟು ಬಂದಿನಿ, ಆ ಬೀಜ ನಮ್ಮ ಅಪ್ಪನ ಕೈಯಾಗ ಸಿಕ್ಕಿರ್ತಾವ. ನನ್ನ ಇನ್ನ ಡೊಳಿನಾಡ ಹಾಡಕ್ ಹಚ್ಚಂಗಿಲ್ಲ
ನಾನು ನಮ್ಮ ಅಪ್ಪನ ಉಳ್ಸಂಗಿಲ್ಲ
ಅಂತ ತಿಳ್ಕೊಂಡು ಇದೇ ನನಗ ನಿನಗೆ ಕಡಿಬೆಟ್ಟ ತಿಳ್ಕೊಂಡ ಕಣ್ಣೀರು ತೆಗೆದ ಮಾಳಪ್ಪನ ಕಾಲಿಗೆ ಬಿದ್ದ.
ಹೌದು.
ಆಗ ಮಾಲಿಂಗರಾಗ ಇರಿಸಿರ್ತಕ್ಕಂಥ ಪತ್ರಿ ಜರದ ಯಾವ ಜೇವ್ರ ಚನ್ನಬಸಪ್ಪ ಗೌಡರ ಮುಂಡಿ ಮ್ಯಾಗ ಬಿತ್ತು.
ಹೌದಪ್ಪ ಹೌದು.
ಅದೇ ಪತ್ರಿ ಪಾವನಾಗಿದೆ ತಿಳ್ಕೊಂಡ ಪದರ ಕಟ್ಕೊಂಡು ಮನೆಗೆ ಬಂದ. ಮನೆಗೆ ಬಂದ್ರಾಗ ತಂದಿ ಕೈಯಾಗ ತುಡುಗು ಸಿಕ್ಕಿತ್ತು.
ಹೌದು.
ತಂದ್ ಹೇಳ್ತಾನ, ಬಾರ್ಕೋಲ ಹಿಡಿತಾನ ಮಗನ್ನ.
ಹೌದು.
ಮಗನ, ಕುರುಬರು ಹಾಡ ಹಾಡಿ ಕುಲ ಕೆಡಿಸುದು ಅಷ್ಟೇ ಅಲ್ಲದೆ, ಕುರುಬರು ಹಾಡ ಹಾಡಿ ನಮ್ಮ ಕುಲ ಕೆಡಿಸುದು ಅಷ್ಟೇ ಅಲ್ಲದೆ, ವರ್ಷದ ಗಂಜಿ ಸಹಿತ ಹಾಳ ಮಾಡಿ ಹೊಲ ಬೆತ್ತಲಾರ್ದ ಬೀಜ ತಂದು ಮುಚ್ಚಿಟ್ಟಿ ಮಗನ.
ಹಾ ಹಾ. ಏಳಿಗೆ ಬಾರ್ಕೋಲ ತಗೊಂಡು
ಮನಸ್ಸಿಗೆ ಬಂದಾಗ ಮಗನ ಹೊಡೆದ.
ಹೌದಪ್ಪ.
ಇದು ಹೊಡೆದಿರ್ತಕ್ಕಂಥ ಪೆಟ್ಟ ಮತ್ತು ಅರು ಯಾರಿಗಾಯ್ತಪ್ಪ ಅಂತ ಕೇಳಿದ್ರ, ಹುಲಜಂತಿ ಮಾಳಿಂಗರಾಯ ಅರು ಆಯ್ತು.
ಹೌದಪ್ಪ ಹೌದು.
ಯಾವಾಗ ನನ್ನ ಭಕ್ತ ನನ್ನ ಸಲುವಾಗಿ ಹೊಡೆಸ್ಕೊಂಡನಂದ್ರ ಇನ್ನು ಇಲ್ಲಿ ಇರಬಾರ್ದು ತಿಳ್ಕೊಂಡ ಹುಲಜಂತಿ ಮಠ ಬಿಟ್ಟು ಮಾಯ ರೂಪದಿಂದ ಜೇವು ಚನ್ನಬಸಪ್ಪ ಗೌಡ್ರ ಮನಿ ಹೊಕ್ಕ.
ಹೌದು.
ಆಗ ಚನ್ನಬಸಪ್ಪ ಕೇಳ್ತಾನ ಮಾಳಿಂಗರಾಯ, ಯಪ್ಪ, ನನ್ನ ಸಲುವಾಗಿ ನಿನಗೆ ಇಂಥ ಕಷ್ಟ ಬಂದೈತೆ ಅಂದ್ರೆ ಏನ್ ಬೆಕ್ಕಾದ ಬೇಡ ಕೊಡ್ತಾನಂದ ಸಾಕ್ಷಾತ್ ಮಾಳಿಂಗರಾಯ ಬಂದು ಜೇವರ್ ಚನ್ನಬಸಪ್ಪ ಗೌಡ್ರಿಗೆ.
ಏನತ್ತಪ್ಪ? ಹೌದಪ್ಪ ಹೌದು.
ಆಗ ಚನ್ನಬಸಪ್ಪ ಗೌಡ್ರು ಬೆಳ್ಳಿ ಬೇಡ್ಲಿಲ್ಲ, ಬಂಗಾರ ಬೇಡ್ಲಿಲ್ಲ, ರೊಕ್ಕ ಬೇಡ್ಲಿಲ್ಲ, ರೂಪಾಯಿ ಬೇಡ್ಲಿಲ್ಲ, ಆಸ್ತಿ ಅಂತಸ್ತು ಬೇಡ್ಲಿಲ್ಲ.
ಏನ್ ಬೇಡಿದ್ರು ಯಪ್ಪ?
ಯಪ್ಪ, ನನ್ನ ಹಡದಿರ್ತಕ್ಕಂಥ ತಂದೆಗೆ ನನಗೆ ಜಗಳ ಬಂದೈತಿ.
ಹೌದಾ.
ಏನೋ 12 ಎಕರೆ ಹೊಲ ಬಿತ್ತಾರ ಸಲುವಾಗಿ.
ಆಹಾ.
ನೀ ನನಗೆ ಏನಾದ್ರು ಕೊಡವಿದ್ದೆ ಅಂದ್ರ, ನಿನ್ನ ಪುಣ್ಯದಿಂದ 12 ಎಕರೆ ಹೊಲ ಬಿತ್ತಲಾದ ನಾಟಬೇಕಂದ.
ಹೌದಾ. ಹೌದಪ್ಪ ಹೌದು.
ಆಗ ಚನ್ನಬಸಪ್ಪ ಗೌಡ್ರಿಗೆ ಮಾಳಿಂಗ್ರ ಹೊಳ್ಳೊಂದು ಮಾತು ಹೇಳಿದ.
ಏನತ್ತಪ್ಪ?
12 ಎಕರೆ ಹೊಲ ಬಿತ್ತಲಾರ್ದ ನಾಟಬೇಕಂದ್ರೆ ಮಗನ, ನೀನು ಹೊಟ್ಟಿಲೆ ಮಕ್ಕಳಾಗಂಗಿಲ್ಲ.
ಹೌದು.
ನಿನ್ನ ಹೊಟ್ಟಿಲೆ ಮಕ್ಕಳು ಬೇಕಂದ್ರೆ 12 ಎಕರೆ ಹೊಲ ಬಿತ್ತಲಾರ್ದ ನಾಟಂಗಿಲ್ಲ.
ವಿಚಾರ ಮಾಡಬೇಡಂದ.
ಹೌದಪ್ಪ.
ಆಗ ಜೇವೂರ್ ಚನ್ನಬಸಪ್ಪ ಗೌಡ್ರಂದ್ರು, ಇಲ್ಲಿವರೆಗೆ ನನ್ನ ವಯಸ್ಸು ಮುಗಿತಕ್ಕನು ನಾ ಡೊಳ್ಳಿನ ಹಾಡ ಹಾಡಿನಿ.
ಏನಪ್ಪ? ಹಾಡೇನಿ.
ಇನ್ನು ಮುಂದೆ ಹಾಡ್ತಿರ್ತಕ್ಕಂಥ ಎಲ್ಲಾ ಡೊಳ್ಳಿನ ಕಲಾವಿದರು ನಾನು ಹೊಟ್ಟೆಲೆ ಹುಟ್ಟಿದ ಮಕ್ಕಳ ತಿಳ್ಕೊತೀನಿ.
ಹೌದು.
ಕರೆ ನನ್ನ ಹೊಟ್ಟೆಲೆ ಹುಟ್ಟಿದ ಮಕ್ಳು, ನನಗೆ ಹೊಟ್ಟೆಲೆ ಮಕ್ಕಳು ಹುಟ್ಟುದು ಬೇಡ.
ಹೌದು.
ನಿನ್ನ ಪುಣ್ಯದಿಂದ 12 ಎಕರೆ ಹೊಲ ನಾ ಬಿತ್ತಲಾರ್ದೆ ಬಂದಿನಿ, ಕಾಲೇ ಕೂರ್ಗಾಡ್ಸಿನಿ.
ಹೌದಪ್ಪ.
ನಿನ್ನ ಪುಣ್ಯದಿಂದ 12 ಎಕರೆ ಹೊಲ ಬಿತ್ತಲಾರ್ದೆ ನಾಟಬೇಕಪ್ಪ ಅಂದ.
ಹೌದು.
ಆಗ ಜೇವೂರ್ ಚನ್ನಬಸಪ್ಪ ಗೌಡ ಇಟ್ಟು ಕೇಳಿದಾಗ ಮಾಯ ರೂಪದಿಂದ ಮಂಡ್ಯ ಮಾಳಿಂಗರ ಆಶೀರ್ವಾದ ಮಾಡಿ ಹೋಗಿ ಹುಲಿಜಂತಿ ಗದ್ದಿಗೆ ಮುಟ್ಟಿದ.
ಹೌದು.
ಮುಂಜಾನೆ ಆದ ತಂದೆ ಕರ್ಕೊಂಡು ಹೊಳೆ ಹೊಲ ಬಿತ್ತಬೇಕಂತ ಕರ್ಕೊಂಡು ಹೋಗಿ 12 ಎಕರೆ ಹೊಲದಾಗ ದಂಡಿಗೆ ನಿಂತ್ರ.
ಹೌದು. ಒಡ್ಡಿನ ಮೇಲೆ ಹೋಗಿ ನಿಂತ್ರ.
ಕೈಗಾಳು ಊರಿದ್ರು ಹಂಗ ನಾಟಾಗಿ ಇಲ್ಲಿ ಗೋಧಿ ಪುಣ್ಯಾತ್ಮರೇ ಹೊಲ ಬಿತ್ತಲಾರ್ದ 12 ಎಕರೆ ಹೊಲ ಇದು ಡೊಳ್ಳಿನ ಹಾಡ ಹಾಡಿಸಿ 12 ಎಕರೆ ಹೊಲ ಬಿತ್ತಲಾರ್ದ ನಾಟದ ಜೇವೂರ್ ಚನ್ನಬಸಪ್ಪ ಗೌಡ್ರು ಊರಾಗ.
ಹೌದಪ್ಪ ಹೌದು. ಹೋಗಿ ಒಡ್ಡಿನ ಮೇಲೆ ಹೋಗಿ ನಿಂತ್ರ ಸಾಲಿಗೆ ಸಾಲ ಪೂರ್ತಿ ನಾಟಿದ್ವು ಅತ್ತ.
ಇದೇನೋ ಇದು ಡೊಳ್ಳಿನ ಹಾಡು ಹಾಡುದು ಪುಣ್ಯದಿಂದ ಬೆತ್ತಲಾರ್ದ ಹೊಲ ನಾಟದ ಇದೇ ಇಂಡಿ ತಾಲೂಕು ಯಾವ ಜವೂರು ಚನ್ನಬಸಪ್ಪ ಗೌಡ್ರು ಹೊಲ 12 ಎಕರೆ.
ಹೌದು. ಹೌದಪ್ಪ ಹೌದು.
ಇದ್ರ ಡೊಳ್ಳಿನ ಹಾಡ ಹಾಡುದ್ರಿಂದ ಹಿಂಗೈತಿ.
ಇದ್ರ ಮರ್ಮ ಹಿಂಗದ.
ಅದಕ್ಕೆ ವಚನ ಒಂದು ಬರೆದ್ರು.
ಏನಪ್ಪ?
ಜೇವೂರು ಚನ್ನಬಸಪ್ಪ ಗೌಡ್ರು.
ಹೌದು.
ಜೇವೂರ ಗೌಡರು ಜಗದಾಗ ಮಿಗಿಲಾದ್ರು ಬಿತ್ತಿ 12 ಎಕರೆ ಹೊಲ.
ಹೊಲ.
ಕೈಯಿಂದ ಕಾಳ ಭೂಮಿಯಾಗ ಬಿಡ್ಲಿಲ್ಲ ಒಂದೋ ಸಲ.
ಸಲ.
ಶುದ್ಧ ಭಾವದಿಂದ ಸಿದ್ಧನ ಸ್ಮರಣೆ ಮಾಡಿದ್ರೆ ಕಿತ್ತಿ ಎದ್ದು ಬತ್ತು ಎಲ್ಲ ನೆಲ.
ಹೌದಪ್ಪ ಹೌದು.
ದೇವ್ರ ಮ್ಯಾಗ ನೀವು ನಂಬಿಕೆ ಇಟ್ಟು ನಡೆದ್ರಿ ಅಂದ್ರ, ಆದಿಶಕ್ತಿ ಮ್ಯಾಗ ನಂಬಿಕೆ ಇಟ್ರಿ ಅಂದ್ರ, ಹೆಂಗ ಜೇವೂರ್ ಗೌಡಿಗೆ ಸಾಕಿಲ್ಲ ಮಾಳಿಂಗ್ರ ಆಗ್ಯ ನೋಡು, ಹಂಗ ನಿಮ್ಮ ಕಷ್ಟ ಕಾಲಕ್ಕೆ ಬಂದ ಆದಿಶಕ್ತಿ ಲಕ್ಷ್ಮಿದ ಕೈ ಹಿಡಿತಾ ತಿಳ್ಕೊಂಡು ಸಭದ ಕೈ ಎತ್ತಿ ಮಾತ.
ಹೌದು. ಹಾ ಹಾ. ಹೌದಪ್ಪ ಹೌದು, ಕರೆಯದ ಮಾತ.
ದೇವ್ರು ನಂಬಿದ್ರೆ ಇಂಥ ಕೆಲಸ ಕಾರ್ಯಕ್ರಮಗಳ ಆಗ್ತಾವ.
ಆಗ್ತಾವ. ಹೌದು.
ಅಂತದ್ರೊಳಗೆ ಇವ್ರು ಬಂದಾರ.
ಹಾ ಹಾ.
ಆ ಪುರಾಣ ಯಾವ ಜಾಗದಾಗ ಸುಳ್ಳಾಗ್ಯಾವ ಅಂದಿ, ಈ ಪುರಾಣ ಯಾವ ಜಾಗದಾಗ ಸುಳ್ಳಾಗ್ಯಾವ ಅಂದಿ.
ಹಾ, ಹಿಂಗ್ ಕೇಳ್ತಾರ ಅವರು.
ಹೇಳುದು ಮಾತ ಮರಮ್ ಮೊದಲು ತಿಳ್ಕೊ.
ಏನಪ್ಪ?
ಹೇಳು ಮಾತ ಮೊದಲು ಮರ್ಮ ತಿಳ್ಕೊಬೇಕಾಗೈತಿ.
ಮೊದಲು ತಿಳ್ಕೊಳ್ಳೋದು.
ನೋಡು, 18 ಪುರಾಣನು ಒಂದು ಸಮಯದಾಗ ಸುಳ್ಳಾಗಬಹುದು, 4 ವೇದನು ಒಂದು ಸಮಯದಾಗ ಸುಳ್ಳಾಗಬಹುದು, 6 ಶಾಸ್ತ್ರ ಒಂದು ಸಮಯದಾಗ ಸುಳ್ಳಾಗಬಹುದು.
ಹೌದು.
ಹಿರಿಯರು ಹೇಳಿರ್ತಕ್ಕಂಥ ಗಾದೆ ಮಾತೆಂದು ಸುಳ್ಳಾಗಂಗಿಲ್ಲ ಅಂತ ಹೇಳಿ ನಾನು.
ಏ ಹೇಳಿದ್ವು ಇನ್ಕಳ ಸಂದಿನ್ಯಾಗ.
ಅರ್ಥ ಕೇಳಕ.
ಹಾ ಹಾ.
ಹೆಂಗೈತಪ್ಪ ಅಂತ ಕೇಳಿದ್ರ, ಬ್ರಹ್ಮ ಪುರಾಣ ಹೇಳ್ತೈತಿ, ಬ್ರಹ್ಮಣದಿಂದ ಜಗತ್ತೆ ಹುಡ್ತತ್ತೇಳಿ.
ಹೆಂಗಪ್ಪ? ಏನಪ್ಪ? ಹೌದು.
ಏನು ಬ್ರಹ್ಮ ಪುರಾಣ ಹೇಳ್ತೈತಿ, ಜಗತ್ತ ಬ್ರಹ್ಮಣದಿಂದ ಹುಟ್ಟತತ್ತೇಳಿ.
ಹೌದು.
ವಿಷ್ಣು ಪುರಾಣ ಹೇಳ್ತೈತಿ, ವಿಷ್ಣುವಿನಿಂದ ಜಗತ್ತೆ ನಿರ್ಮಾಣ ಆತತ್ತೇಳಿ.
ಹಾ ಹಾ ಹಾ. ಇದ್ರಾಗ ಯಾವ್ದು ನಂಬುದು?
ಇನ್ನು ದೇವಿ ಪುರಾಣ ಹೇಳ್ತೈತಿ, ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲಾ ಮೂರು ಮಂದಿ ಕೂಡಿ ದೇವಿ ಮಗಳು ದೇವಿ ಮಕ್ಕಳು ದೇವಿನೇ ಹೆಚ್ಚ, ದೇವಿದಿಂದ ಜಗತ್ತು ನಡೀತ, ದೇವಿನೇ ದೇವಿದಿಂದ ಜಗತ್ತು ನಿರ್ಮಾಣ ಆಗ್ತದೆ ದೇವಿ ಪುರಾಣ ಹೇಳ್ತೈತಿ.
ಮೂರು ಪುರಾಣ ಒಳಗೆ ಯಾವ್ದು ನಂಬುದು?
ಇದ್ರ ಮರ್ಮ ಹಿಂಗೈತ್ರಿ ಸರ.
ಹಾ ಹಾ ಹಾ.
ತಿಳ್ಕೋ ತಿಳ್ಕೊಂಡು ಉಳ್ಕೋ, ಉಳ್ಕೊಂಡು ಬೆಳ್ಕೋ, ಬೆಳ್ಕೋದಾಗ್ಲಿಕ್ಕಂದ್ರ ಹಾಸಿ ಹೊಚ್ಕೊಂಡು ಜೀಪ್ನ್ಯಾಗ ಮಕ್ಕೋ.
ಹಾ.
ತಿಳ್ಕೊ ಮತ್ತ ಉಳ್ಕೊ, ಉಳ್ಕೊಳ್ದಾಲಿಕ್ಕ ಬೆಳ್ಕೊ, ಬೆಳ್ಕೊಳ್ದ ಹಾಸಿಗೆ ಹಾಸಿಗೆ ಮಲ್ಕೊಳ್ದ. ಮತ್ತ ಹಾಡಿಕೆ ಯಾರು ಮಾಡೋರು ಇಲ್ಲಿ?
ಅಂದ್ರ ಅಡ್ಕಿ ನೀನು ಅದೇ ಬಿಡ್ಲಾರ ಕರಮ ಐತಿ.
ಹೌದಪ್ಪ, ಹೌದು.
ಅದಕ್ಕ ಇದ್ರೊಳಗೆ ತಿಳಿದು ಹಿಡಿದು ಬಹಳ ಮುಖ್ಯ ಐತಿ.
ಹಾ. ಹೌದಪ್ಪ, ಹೌದು.
ತಿಳಿಲಾರ್ದ ನಡೆದೆ ಅಂದ್ರ ದಗದ ಬ್ಯಾರೆ ಹಿಡಿತಾವ.
ಹೌದಪ್ಪ, ಹೌದು.
ಅದಕ್ಕೆ ಇರ್ಲಿ.
ಹಾ.
ತಮ್ಮೆಲ್ಲರಿಗೆ ಈ ವಿಷಯ ಎಲ್ಲ ತಿಳಿದ ತಿಳ್ಕೊಂಡ.
ಹೌದು.
ನಾನು ಇನ್ನು ಬಹಳ ಮಾತಾಡಂಗಿಲ್ಲ, ಈಗಾಗಲೇ ಬಹಳ ಮಾತಾಡೈತಿ.
ಹೌದು.
ಎಂತ ಪ್ರಕಾರ ಸತ್ಯ ಸುಂದರ ಚಾಲ ಹಾಡಿ ಮುಂದೆ ಹಾಡುವಂತ ಕಲಾವಿದರಿಗೆ ಪಾಳೆ ಹೋಗೈತಿ.
ಹೌದು.
ಅವ್ರ ಸರ್ ಎಷ್ಟ್ ಹೇಳ್ತಾರ ಹೇಳಿ.
ನೀವು ಇನ್ನೊಂದು ಮಾತಂದ್ರಿ ಅವ್ರಿಗೆ.
ಏನಂದ್ರಿ?
ಹಲಸಂಗಿ ಅವರು ಗುನ್ಕಿ ಅವ್ರದ್ದು ಏನೋ ನೋಡಿ ಅದ್ ಏನೋ ಅಂದ್ರಿ ಅದನ್ನ.
ಅವ್ರು ಹೊಡತ, ಹಲಸಂಗಿಯರ್ ಹೊಡತ ನಿಮಗ್ ಗೊತ್ತೈತೆ ನೀವು ನಾವು.
ಹಾ, ಇದಕ್ಕ ಅವ್ರು ಏನಂತಾರು?
ನಿಮ್ಮ ನೀರ್ ನೋಡಿ ಬಿಡ್ತೇವೆ ಅಂತಾರ ಅವ್ರ ಅಂತಾರ.
ಹಾ? ನೀರಂದ್ರೆ ಏನು ಉಸ್ನೆ? ಈ ಸಪ್ತ ಸಾಗರ ನೀರ ಯಾವ ನೀರು? ಹುಚ್ಚ ಬರೇ ಚಾ ಕುಡ್ದು ಮಾಡ್ತೀರ.
ಅದಕ್ಕ
ಹೌದು.
ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು, ಮಾತಂಗಿ ಮಾತು ಮತ್ಸಲಕ್ಕೆ ಅಲ್ಲಿ ಇದಿ ಬಂದು ಆತ ಹೋದ ಸರ್ವಜ್ಞ. ಅಯ್ಯೋ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಏ ಏನು ಅಂದ್ರ ಏ ಏನು ಅಂತಾರ, ಏನೋ ಮಗನ ಅಂದ್ರ ತಗೋ ಬಡಿಗೆ ಅಂತಾರ. ಹಿಂಗ ಯಾವ ನಡೆದವ?
ನೀವು ಹೊಡ್ತ ಗೊತ್ತಿರತ್ತ ನೀವು ಅಂದ್ರಿ, ನಿಮ್ ನೀರ್ ನೋಡಿ ಬಿಡ್ತೀವಿ ಅಂತ ಅವ್ರು ಅಂದ್ರು. ಮಾಡಿದ್ ಹೆಂಗೈತಿ ಮಾತಿನ ಮರ್ಮ.
ಅದಕ್ಕ ಹಿಂಗೈತಿ.
ಹೌದು.
ನಾವ್ ಎಲ್ಲರ ಮಟ್ಟಿಗೆ ಮಾತಾಡ್ಯಾವ, ನಾವ್ ಎಷ್ಟು ಹಾಡ್ಯಾವ ಅನ್ನೋದು ದೈವಕ್ಕೆ ಗೊತ್ತೈತಿ.
ನಿಮ್ಮಿಬ್ಬರ ಕಾಲ ಸಿಕ್ಕ ನಾ ಹುಚ್ಚ ಆಗ್ತಿದ್ರಾಗ.
ಹಿಂಗಂದಿ?
ಹೌದು.
ನೀ ಹುಚ್ಚಾಗಿಲ್ಲ, ನಮ್ಮನ್ನ ಹುಚ್ಚ ಮಾಡಕತ್ತಿ ಅಂತ ನನಗೆ ಅನ್ಸಕತ್ತೈತಿ.
ಏ, ಹಂಗೇನಿಲ್ಲ ನೋಡ್ರಿ. ಹೌದು.
ಅದಕ್ಕೆ ಇರ್ಲಿ.
ಹೌದು.
ಇನ್ನು ಯಥಾ ಪ್ರಕಾರ ತಾವೆಲ್ಲರ ನಿಮ್ಮ ಮನಸ್ಸಿನ ಪೂರ್ವಕವಾಗಿ ಇನ್ನೊಂದು ಚಾಲೊಂದು ಹಾಡಿ.
ಹೌದು. ಹೌದು.
ಮುಂದೆ ಕಲಾವಿದ್ರ ಚಾನ್ಸ್ ಹೋಗೈತಿ.
ನಿಮ್ ಯೂಟ್ಯೂಬ್ದವ್ರಿಗೆ ಇನ್ನೊಂದಿನ ತಾಕೀತ್ ಮಾಡ್ತಾನ.
ಏ ಗಪ್ಪ. ಎರಡು ಕರಗಳ ನೋಡಿ ಬೇಡು ಇದು.
ಹಾ.
ಇರ್ಲಿ. ಇನ್ನು ಬಹಳ ಹೊತ್ತು ಮಾತಾಡ್ಲಾರ್ದನೆ ಯಥಾ ಪ್ರಕಾರ ಸತ್ಯ ಸುಂದರ ಚಾಲ ಹಾಡಿ ಮುಂದೆ ಕಲಾವಿದರಿಗೆ ಪಾಳೆ ಹೋಗೈತಿ.
ನೀ ಬಿಡಬೇಡ, ಬಿಡಬೇಡ ಅದನ್ನ. ಹೌದು.
ಅವ್ರು ಇನ್ನೂ ನಮ್ಮ ವಿಷಯ ಏನಾದ್ರು ಹೇಳ್ತಾನೆ ಅಂತ ಹೇಳ್ಯಾರ, ಹೇಳಿ ಮಂಗಳಾರತಿ ಮಾಡ್ತಾನ ಅಂತ ಹೇಳ್ಯಾರ.
ಹೌದು.
ಅವ್ರು ಎಷ್ಟು ವಿಷಯ ಹೇಳ್ತಾರ ಹೇಳಿ, ಅವ್ರು ಬಿಟ್ಟಿರ್ತಕ್ಕಂಥ ವಿಷಯಗಳನ್ನ ನಾವು ಹೇಳುವಂತ ಪ್ರಯತ್ನ ಮಾಡ್ತೀವಿ ತಿಳ್ಕೊಂಡ ಈಗ ಒಂದು ಚಾಲ ಹಾಡಿ ಕಲಾವಿದರಿಗೆ ಪಾಳೆ ಕೊಡ.
ಹಾ. ಆ.